ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತೊಂದು ಹೊಸದಾಗಿ ಟಿಪ್ಸ್ ತೊಗೊಂಬಂದಿದ್ದೀನಿ. ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಕೂಡ ಜರ್ಮನ್ ಪಾತ್ರೆ ಇದ್ದೇ ಇರುತ್ತೆ. ಎಲ್ಲರ ಮನೆಯಲ್ಲಿ ಜರ್ಮನ್ ಪಾತ್ರೆ ಇಲ್ಲದೆ ಇರೋರಿಲ್ಲ. ಯಾಕಂದರೆ ಇದ್ದವರು ಈ ರೀತಿ ಟಿಪ್ಸ್ ಫಾಲೋ ಮಾಡ್ಬೋದು. ಯಾಕಪ್ಪ ಅಂದರೆ ದೊಡ್ಡ ದೊಡ್ಡ ಡಬ್ಬಿಗಳು ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳು ಇದ್ದರೆ ನೀವು ಸಾಬೂನು ಹಚ್ಚಿ, ವೀಮ್ ಸಾಬೂನು ಹಚ್ಚಿ ತಿಕ್ಕೊಂಡಿರ್ತಾರೆ. ತಿಕ್ಕಿದ್ರೂ ಕೂಡ ಪಳಪಳ ಅಂತ ಹೊಳೆಯೋದಿಲ್ಲ. ಪಳಪಳನೇ ಹೊಳಿಬೇಕಂದ್ರೆ ಯಾವ ರೀತಿ ಟ್ರಿಕ್ ಫಾಲೋ ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡಿದು ಫುಲ್ ನೋಡಿ ಹಿಟ್ಟಿನ ಡಬ್ಬಿ ಫುಲ್ ಹೊಲಸಾಗಿರೋದು. ಇವಾಗ ಇದಕ್ಕೆ ನಾನು ಸಂತೂರ್ ಸಾಬೂನು ತೊಗೊಂಡಿದ್ದೀನಿ. ಸಂತೂರ್ ಸಾಬೂನು ಇರಲಿ, ಲೈಫ್ಬಾಯ್ ಸಾಬೂನು, ಯಾವುದಾದ್ರೂ ಸಾಬೂನು ಇರಲಿ, ಏನು ಪರವಾಗಿಲ್ಲ, ಅಷ್ಟೇ ಮೈಗೆ ಹಚ್ಕೊಳ್ಳೋ ಸಾಬೂನು ಇರಬೇಕು. ಇವಾಗ ನೋಡಿ ನಾನೊಂದು ಖಾತಾ ತೊಗೊಂಡಿರೋದು, ಅಂದರೆ ಪಾತ್ರೆ ತಿಕ್ಕುವಂಥ ಗುಂಜು. ಇವಾಗ ಇದಕ್ಕೆ ಸ್ವಲ್ಪ ಸಂತೂರ್ ಸಾಬೂನು ಈ ರೀತಿ ಅಪ್ಲೈ ಮಾಡ್ಕೋಬೇಕು, ಚೆನ್ನಾಗಿ ಈ ರೀತಿ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡು ಈಗ ಜರ್ಮನ್ ಪಾತ್ರೆಗಳು ಏನೇ ಇರಲಿ, ಎಂಥದೇ ಪಾತ್ರೆ ಇರಲಿ, ಈ ರೀತಿ ತಿಕ್ಕೊಂಡ್ರೆ ಪಳಪಳನೇ ಹೊಳೆಯುತ್ತೆ. ತೋರಿಸ್ತೀನಿ ನೋಡಿ. ಸ್ವಲ್ಪ ಅದ್ರ ಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ತಿಕ್ಕೋತಾ ಹೋದರೆ ಎಷ್ಟೆಲ್ಲ ಹೊಲಸು ಬಿಡುತ್ತೆ ಅಂತ ತೋರಿಸ್ತೀನಿ ನೋಡಿ. ಹೊಸದಾಗಿ ತಂದಿರುವಂಥ ಡಬ್ಬಿ ಥರನೇ ಕಾಣಿಸುತ್ತೆ ನೋಡಿ. ನಿಮಗೂ ಕೂಡ ತೋರಿಸ್ತೀನಿ. ಸ್ವಲ್ಪ ಕೂಡ ವಿಡಿಯೋ ಬಿಡದೆ ನೋಡ್ಕೊಂಡು ಹೋಗಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ. ನಿಮಗೆ ಕೂಡ ಅವರು ಕೂಡ ನೋಡಿಕೊಂಡು ಅವರು ಕೂಡ ಇಷ್ಟ ಆದರೆ ಅವರು ಕೂಡ ಶೇರ್ ಮಾಡ್ಬೋದು. ಹೇಗಿದ್ದರೆ ನಿಮಗೂ ಕೂಡ ಯೂಸ್ಫುಲ್ ಅನಿಸುತ್ತೆ, ತುಂಬಾ ಯೂಸ್ ಆಗುತ್ತೆ. ಜರ್ಮನ್ ಪಾತ್ರೆಯಲ್ಲಿ ಯಾವುದೇ ಇರಲಿ, ಬೊಗೋಣಿ ಇರಲಿ, ಕಡಾಯಿ ಇರಲಿ, ಏನೇ ಥರ ಒಂದೊಂದು ಪಾತ್ರೆ ಇದ್ದರೂ ಕೂಡ ಈ ಥರ ಮಾಡಿಕೊಂಡ್ರೆ ತುಂಬಾ ಪಳಪಳನೇ ಹೊಳೆಯುತ್ತೆ ನೋಡಿ. ನಮ್ಮ ಕಡೆ ಮಾತ್ರ ನಾವು ಇದೇ ಥರ ಮಾಡ್ತೀವಿ. ದಸರಿಯಲ್ಲಿ ಸಾಮಾನು ತಿಕ್ತಾರಲ್ಲ, ದಸರಿಯಲ್ಲಿ ಅಂದರೆ ಯಾವುದಾದ್ರೂ ಪೂರ್ತಿ ಎಲ್ಲ ಸಾಮಾನು ತಿಕ್ಕುವಾಗ ನಾವು ಇದೇ ಥರ ಯೂಸ್ ಮಾಡಿಕೊಂಡೇ ತಿಕ್ಕೊಳ್ತೀವಿ ಎಲ್ಲ ಸಾಮಾನುಗಳು. ಇವಾಗ ನೋಡಿ, ನಾವು ತಿಕ್ತಾ ಹೋದರೆ ಎಷ್ಟೆಲ್ಲ ಹೊಲಸು ಬರುತ್ತೆ ಅಂದರೆ ತುಂಬಾ ಹೊಲಸೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಎಷ್ಟು ಜಿಡ್ಡಿನ ಅಂಶ ಇದ್ದರೂ ಕೂಡ ತುಂಬಾ ಪಳಪಳನೇ ಹೊಳೆಯುತ್ತೆ ನೋಡಿ. ಎಷ್ಟು ತಿಕ್ತಾ ಇದ್ದೀನಿ, ಎಷ್ಟು ಪಳಪಳನೇ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇರೋದು. ಎಷ್ಟೆಲ್ಲ ಗಲೀಜು ಬಿಟ್ಕೊಳ್ತಾ ಬರ್ತಾ ಇರೋದು ಅಂತ ನೋಡಿ. ಕೈ ಕೂಡ ನೋಡಿ ಗೊತ್ತಾಗುತ್ತೆ ನಿಮಗೆ, ಕೈಯೆಲ್ಲ ಎಷ್ಟೆಲ್ಲ ಗಲೀಜೆಲ್ಲ ಅಂಟ್ಕೊಳ್ತಾ ನೋಡಿ, ಕೈ ಗುಂಜಿನಲ್ಲಿ ಎಲ್ಲ ಕೂಡ. ಇವಾಗ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇರೋದು. ಒಂದೇ ಒಂದು ಸೆಕೆಂಡಲ್ಲಿ ನೀವು ಇಷ್ಟು ಪಳಪಳನೇ ಹೊಳೆಯುವಂಥ ಈ ಥರ ಮಾಡ್ಕೋಬೋದು. ಹಾಕಿದರೆ ನಿಮಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಖಂಡಿತವಾಗಿ. ಇವಾಗ ನೋಡಿ ಕೆಳಗಡೆ ಕೂಡ ತಿಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿಕ್ಕೊಂಡು ಮತ್ತೆ ಒಂದೆರಡು ಸತಿ ಚೆನ್ನಾಗಿ ತೊಳ್ಕೊಂಡು ಮತ್ತೆ ಬೇಕಾಗಿರುವಂಥ ವೀಮ್ ಸಾಬೂನು ಇರಲಿ, ಯಾವುದಾದ್ರೂ ಸಾಬೂನು ಮತ್ತೆ ಸ್ವಲ್ಪ ಹಚ್ಕೊಂಡು ತೊಳ್ಕೊಂಡು ಸ್ವಲ್ಪ ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪ ನೀರು ಆರಿಸ್ಕೊಂಡ್ಮೇಲೆ ಒರೆಸ್ಕೋಬೇಕು. ಒಳಗಡೆ ಸ್ವಲ್ಪ ಜಾಸ್ತಿ ತಿಕ್ಕೋದಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಏನೆಲ್ಲ ಹಾಕಿರ್ತೀವಿ ಎಲ್ಲ ದಾಣಿ ದಿನಸಲ್ಲಿ ಹಿಟ್ಟು ಹಿಟ್ಟು ಎಲ್ಲ ಹಾಕಿರ್ತೀವಿ, ಆ ಥರ ಸ್ಮೆಲ್ ಬರುತ್ತೆ. ಹಾಗಾಗಿ ಮೇಲೆ ಜಾಸ್ತಿ ತಿಕ್ಕೋಬೋದು, ಒಳಗಡೆ ಮಾತ್ರ ನೀವು ವೀಮ್ ಸಾಬೂನಿಂದ ತಿಕ್ಕೋಬೋದು. ಯಾವುದೇ ಪಾತ್ರೆ ಇರಲಿ ಸ್ವಲ್ಪ ಮೇಲಿಂದ ಜಾಸ್ತಿ ತಿಕ್ಕೋಬೋದು, ಒಳಗಡೆ ಮಾತ್ರ ಯೂಸ್ ಮಾಡೋದಕ್ಕೆ ಕಡಿಮೆನೇ ಮಾಡ್ಕೊಳ್ಳಿ. ಇವಾಗ ನೋಡಿ ಎಷ್ಟೆಲ್ಲ ಗಲೀಜೆಲ್ಲ ಹೋಗಿರೋದು ನೋಡಿ, ಕೈಯಲ್ಲಿ ನೋಡಿ ಎಷ್ಟು ಗಲೀಜೆಲ್ಲ ಬರ್ತಾ ಇರೋದು. ಈ ರೀತಿ ನೀವು ವಿಮ್ ಸಾಬೂನಿಂದ ತಿಕ್ಕಿದ್ರೆ ಎಷ್ಟು ಪಳ ಪಳ ಅಂತ ಬರೋದು ಇಲ್ಲ. ಇವಾಗ ನೀರಿಂದ ತೊಳಿತೀನಿ ನೋಡಿ. ನೋಡಿ ಎಷ್ಟೆಲ್ಲ ಚೆನ್ನಾಗಿ ಕಾಣಿಸ್ತಾ ಇರೋದಂತ ನೋಡಿ. ನೋಡಿದ್ರೆ ಹೊಸದಾಗಿ ತಂದಿರೋ ಥರನೇ ಕಾಣಿಸುತ್ತೆ.
ಸ್ವಲ್ಪ ಕ್ಯಾಮ್ರಾದಲ್ಲಿ ಈ ಥರ ಕಾಣಿಸ್ತಾ ಇರ್ಬೋದು, ಆದರೂ ಕೂಡ ನಮ್ಮನೇಲಿ ನಾವು ಇದೇ ಥರ ಮಾಡ್ಕೋತೀವಿ. ಯಾರಾದರೂ ಬಂದರೂ ಕೂಡ ಕೇಳ್ತಾರೆ, ಈ ರೀತಿ ಏನು ಹಚ್ಚಿಕೊಂಡು ತಿಕ್ಕಿದ್ದೀರ ಅಂತ ಅವರು ಕೂಡ ಕೇಳೇ ಕೇಳ್ತಾರೆ ನಮ್ಮ ಮನೆಯಲ್ಲಿ. ಹಾಗಾದರೆ ನೀವು ಕೂಡ ಯಾರಾದರೂ ಈ ರೀತಿ ಟ್ರೈ ಮಾಡಿ ನೋಡಿ, ಮತ್ತೊಬ್ಬರು ಕೇಳೇ ಕೇಳದೇ ಇದ್ದರೆ ಹೇಳ್ರಿ ನನಗೆ ಕಮೆಂಟ್ಸ್ ಮಾಡಿ. ಇವಾಗ ನೋಡಿ ಎಷ್ಟೆಲ್ಲ ಚೆನ್ನಾಗಿ ಕ್ಲೀನಾಗಿರೋದಂತ. ಇವಾಗ ಇದು ಒಂದು ಐದು ನಿಮಿಷ ನೀರು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಆಮೇಲೆ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಬಿಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ ನೋಡಿ. ಇವಾಗ ಇದು ಚೆನ್ನಾಗಿ ಕ್ಲೀನಾಗಿರೋದು, ಎಷ್ಟು ಪಳಪಳ ಅಂತ ಹೊಳಿತಾ ಇರೋದು. ಆವಾಗಿದ್ದಕ್ಕಿಂತ ಈಗಿನ ಡಬ್ಬಿ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇರೋದಲ್ವ. ಇವಾಗ ಇದು ಮುಚ್ಚಳ ಕೂಡ ತಿಕ್ಕೊಳ್ತೀನಿ ನೋಡಿ. ಈ ಮುಚ್ಚಳಗೆ ಮತ್ತು ಈ ಡಬ್ಬಿಗೆ ಎಷ್ಟು ವ್ಯತ್ಯಾಸ ಇರೋದಂತ ನೋಡ್ಬೋದು ನೀವು ಕೂಡ. ಮುಚ್ಚಳ ಕೂಡ ಸೇಮ್ ಅದೇ ಥರ ತಿಕ್ಕೊಂಡ್ಬಿಡಿ ಸಾಬೂನು ಹಚ್ಕೊಂಡು. ನೀವು ಬೇಕಾದರೆ ಹೊಸ ಸಾಬೂನು ತೊಗೋಬೇಕಂತ ಏನಿಲ್ಲ, ಉಳಿದಿರೋಂಥ ಸಂತೂರ್ ಸಾಬೂನು ಸ್ವಲ್ಪ ಅದು ಸ್ವಲ್ಪ ಉಳಿಯುತ್ತೆ, ಅದು ಯಾರು ಕೂಡ ಯೂಸ್ ಮಾಡದೇ ಇದ್ದರು ಈ ರೀತಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡಿಕೊಂಡ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ, ಮತ್ತು ಎಲ್ಲ ಹಾಳಾಗೋದು ಕೂಡ ಇಲ್ಲಲ್ವ, ದುಡ್ಡು ಕೂಡ ಸೇವ್ ಆಗುತ್ತೆ ನೋಡಿ. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿ ಎರಡೇ ಎರಡು ನೋಡಿ ಸ್ವಲ್ಪನೇ ತಿಕ್ಕಿದ್ರೆ ಸಾಕು, ಒಂದೇ ಸೆಕೆಂಡಲ್ಲಿ ಎರಡು ಸೆಕೆಂಡಲ್ಲಿ ಎಷ್ಟು ಪಳಪಳ ಅಂತ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಮಾಡಿ ಸ್ವಲ್ಪ ಚೆನ್ನಾಗಿ ನೀವು ಈ ರೀತಿ ಗಾಳಿಗೆ ಆರೋದಕ್ಕೆ ಬಿಟ್ಟರೆ ತುಂಬಾ ಕ್ಲೀನಾಗಿರುವಂಥ ಡಬ್ಬಿ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಮುಚ್ಚಳ ಕೂಡ ಕ್ಲೀನಾಗಿರೋದು. ಆವಾಗಿನ ಈಗಿನ ಮುಚ್ಚಳ ಎಷ್ಟು ವ್ಯತ್ಯಾಸ ಇರೋದಲ್ವ. ಈಗ ನೋಡಿ ನನಗೆ ಡಬ್ಬಿ ಎಲ್ಲ ಪೂರ್ತಿ ಆರಿಸ್ಕೊಂಡು ನೀರೆಲ್ಲ ಒರೆಸ್ಕೊಂಡು ತೊಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿರೋದಂತ. ಹಾಗಿದ್ರೆ ನಿಮಗೂ ಕೂಡ ಈ ಟಿಪ್ಸ್ ಫಾಲೋ ಮಾಡೋರಿದ್ದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿ. ನಮ್ಮ ಕಡೆ ಮಹಾರಾಷ್ಟ್ರ ಕಡೆ ನಾವು ಇದೇ ಥರ ತಿಕ್ಕೊಳ್ತೀವಿ ನೋಡಿ, ಖಂಡಿತವಾಗಿ ನಿಮಗೂ ಕೂಡ ಯೂಸ್ ಆಗೇ ಆಗುತ್ತೆ. ಟ್ರೈ ಮಾಡಿ ನೋಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye bye.